7 ವರ್ಷಕ್ಕಿಂತ ಹೆಚ್ಚಿಗೆ ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ನೌಕರರ ಕಡ್ಡಾಯ ವರ್ಗಾವಣೆ ಕುರಿತು ಸಭಾಪತಿ ಬಸವರಾಜ ಹೊರಟ್ಟಿಯವರು ಬರೆದ ಪತ್ರದ ಹಿನ್ನೆಲೆ ಧಾರವಾಡ ಶಿಕ್ಷಣ ಇಲಾಖೆ ಅಪರ ಆಯುಕ್ತಾಲಯ ಕಚೇರಿ ಒಂದರಲ್ಲಿ 10 ವರ್ಷಕ್ಕಿಂತಲೂ ಹೆಚ್ಚಿಗೆ ಗೂಟ ಬಡಿದುಕೊಂಡು ಠಿಕಾಣಿ ಹೂಡಿದ ನೌಕರರ ಅಧಿಕೃತ ಪಟ್ಟಿಯನ್ನು ಕರ್ನಾಟಕ ಕಳೆದ ವಾರ ಪ್ರಕಟಿಸಿದರೂ ಕೂಡ ಇಲ್ಲಿಯವರೆಗೂ ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎನ್ನಲಾಗುತ್ತಿದೆ. ಅಪರ ಆಯುಕ್ತಾಲಯದಲ್ಲಿ ಕೆಲವರಂತೂ ಅತಿ ಪ್ರಭಾವಶಾಲಿಗಳಾಗಿದ್ದು, ಆ ಭ್ರಷ್ಟರ ಕೈಚಳಕ ಹೇಗಿದೆ ಅಂದರೆ, ಕೆಲ ಪ್ರಾಮಾಣಿಕ ಅಧಿಕಾರಿಗಳು ಅವರೊಂದಿಗೆ ಹೊಂದಾಣಿಕೆಯಾಗದಿದ್ದರೆ ಅವರನ್ನು ತಕ್ಷಣವೇ ಬೇರೆಡೆಗೆ ವರ್ಗಾಯಿಸ್ತಾರೆ, ಇಲ್ಲವೇ ಅವರನ್ನು ಬೇರೆ ಜಿಲ್ಲೆಗೆ ನಿಯೋಜನೆ ಮೇಲೆ ಓಡಿಸ್ತಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಹಾಗೆ ಕೆಲ ನೌಕರರಿಗೆ ಅಪರ ಆಯುಕ್ತಾಲಯದಲ್ಲಿಯೇ ಬಡ್ತಿ ನೀಡಿ ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರಗಳನ್ನು ಸ್ವತಃ ಅಧಿಕಾರಿಗಳೇ ನೀಡ್ತಾರೆ. ಅಂದರೆ ನಮ್ಮಂಥ ಸಾಮಾನ್ಯರಿಗೆ ಬಡ್ತಿ ನೀಡುವ ಸಂದರ್ಭ ಬಂದಾಗ ಅಪರ ಆಯುಕ್ತಾಲಯದಲ್ಲಿ ಖಾಲಿ ಹುದ್ದೆ ಇದ್ದಾಗಲೂ ಕೂಡ ನಮಗೆ ಬೇರೆ ಜಿಲ್ಲೆಗೆ ಬಡ್ತಿ ಪಡೆಯುವಂತೆ ಅಧಿಕಾರಿಗಳೇ ಒತ್ತಾಯಿಸ್ತಾರೆ ಎಂದು ಬಡ್ತಿಯಿಂದ ವಂಚಿತರಾದ ನೌಕರರೊಬ್ಬರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸದ್ಯ ಶಿಕ್ಷಣ ಇಲಾಖೆ ಒಂದೇ ಕಚೇರಿಯಲ್ಲಿ 7 ವರ್ಷಕ್ಕಿಂತಲೂ ಹೆಚ್ಚಿಗೆ ಸೇವೆ ಸಲ್ಲಿಸುತ್ತಿರುವ ನೌಕರರ ವಿವರ ಬಹಿರಂಗಗೊಳಿಸುವುದಾಗಿ ಹೇಳಿತ್ತು. ಈ ಹಿನ್ನೆಲೆ ಇಂದು ಧಾರವಾಡ ಉಪನಿರ್ದೇಶಕರು ಕಚೇರಿಯಲ್ಲಿ 10 ವರ್ಷಕ್ಕಿಂತ ಹೆಚ್ಚಿಗೆ ಗೂಟ ಬಡಿದುಕೊಂಡು ಠಿಕಾಣಿ ಹೂಡಿದವರ ವಿರುದ್ಧ ಅವರ ವಿವರವನ್ನು ಪ್ರಕಟಿಸುತ್ತಿದೆ. ಓರ್ವ ಸಿಬ್ಬಂದಿಯಂತೂ ಕಳೆದ 33 ವರ್ಷದಿಂದ ಇದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಾಹಿತಿ ಬಹಿರಂಗವಾಗಿದೆ. ಸಂಬಂಧಿಸಿದ ಅಧಿಕಾರಿಗಳು ಈಗಲಾದರೂ ಸಭಾಪತಿಯವರ ಪತ್ರಕ್ಕೆ ಮಾನ್ಯತೆ ನೀಡ್ತಾರಾ ಎಂದು ಕಾದು ನೋಡಬೇಕಿದೆ.